ಸ್ವಾಮಿ ಶರಣಮಯ್ಯಪ್ಪ. ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಇವತ್ತು ಮತ್ತೇನಪ್ಪ ಅಂತಂದ್ರೆ ನನ್ನ ಗ್ರಾಮ ಅಂತ ಬಿಜಾಪುರ ಜಿಲ್ಲೆ ಬಸವನಬಾಗೇವಾಡಿ ತಾಲೂಕು ಕಲಗುರ್ಕಿ ಗ್ರಾಮದಲ್ಲಿ ಏನಪ್ಪ ಅಂತಂದ್ರೆ ಇದೀವಿ. ನಮ್ಮ ಜೊತೆ ಏನಪ್ಪ ಅಂತಂದ್ರೆ ನಂದಪ್ಪ ಕುದುರೆ ಅಂತ ರೈತರಿದ್ದಾರೆ. ಒಂದು ತಿಂಗಳಿಂದ ಇದೇ ರೈತರ ಹೊಲಕ್ಕೆ ಬಂದಿದ್ದೀವಿ. 4 ದಿನದ ಅಂದ್ರೆ ನಾವು ಒಂದು ಔಷಧನ ಕೊಟ್ಟು 4 ದಿನ ಆದ್ಮ್ಯಾಗ ಇವ್ರ ಹೊಲಕ್ಕೆ ಬಂದಾಗ ಒಂದು ಸ್ವಲ್ಪ ಅಡಿಕೆ ಏನಪ್ಪ ಅಂದ್ರೆ ಗಡ್ಡೆ ಆಗಿತ್ತು. ಈ ಸದ್ದ ಒಂದು ತಿಂಗಳಾಯ್ತು. ಮತ್ತೇನಪ್ಪ ಅಂದ್ರೆ ರೈತರ ಹತ್ರ ಬಂದೀವಿ. ರೈತರನ್ನ ಕೇಳೋಣ, ನಮ್ಮ ಔಷಧಿಯಿಂದ ಅವ್ರಿಗೆ ಹೆಲ್ಪ್ ಆಗೈತಿ ನಮ್ಮ ಸಾವಯವದಿಂದ. ಯಾಕಂತಂದ್ರೆ ಇವ್ರ ಜೋಡಿ ಸಾಕಷ್ಟು ಜನ ರೈತರು ಹಚ್ಚಿದ್ರು, ಅವ್ರದ್ದೆಲ್ಲ ಬೆಳೆ ಯಾವ ರೀತಿ ಆಗೈತಿ. ಇವರಿಗೆಲ್ಲ ಏನಪ್ಪಾ ಅಂತಂದ್ರೆ ಮೊದಲು ನಮ್ಮ ಔಷಧ ತೊಗೊಳಕ್ಕಿಂತ ಮೊದಲು ಅವ್ರದ್ದು ಏನಿತ್ತು, ಈಗ ಹೆಂಗ್ ಅನ್ಸಾಕತ್ತೈತೆ ಅಂತ ಏನಪ್ಪ ಅಂತಂದ್ರೆ ಕೇಳ್ತಾರೆ. ನಮಸ್ಕಾರ ರೀ.
ನಮಸ್ಕಾರ.
ನಮಸ್ಕಾರ ರೀ. ನಾವು ನಿಮ್ಮ ಹೊಲಕ್ಕೆ ಬಂದಾಗ ಔಷಧ ಹೊಡೆದ್ರಿ.
ಹ್ಞೂ ರೀ.
ಔಷಧ ಹೊಡೆದ್ಮ್ಯಾಗ ಏಟಾಗಿತ್ತು ಗಡ್ಡಿ?
ಅವಾಗ ಇಲ್ರಿ, ಮೊದಲ ಮುರುಗಿ ರೋಗ ಇತ್ರಿ.
ಔಷಧ ಹೊಡಕಿಂತ ಮೊದಲು ರೀ?
ಔಷಧ ಹೊಡಕಿತ್ತ ಮೊದಲ.
ಹಾಂ ರೀ.
ಔಷಧ ಹೊಡೆದ ಒಂದು 4 ದಿವಸದ ಮೇಲೆ ಏನೈತಿ, ಒಂದು ಸ್ವಲ್ಪ ಅಡಿಕೆ ಆಯ್ತು.
ಅಡಿಕೆ ಆಯ್ತು, ಹಾಂ ರೀ.
ಈಗ ಇದು ಒಂದು ತಿಂಗಳದಾಗ ಈ ಸಾಮಿ ಈ ಸೇಮ್ ಆಗತ್ತೆ ನೋಡ್ರಿ.
ಈ ಸಮಯ ಆಗೈತ್ರಿ. ನೋಡ್ರಿ ರೈತ ಬಂದವ್ರು, ಈಗೇನಪ್ಪ ಅಂದ್ರೆ ಒಂದು ತಿಂಗಳಾಯ್ತ್ರಿ. ರೈತರು ಏನಪ್ಪ ಅಂತಂದ್ರೆ ನಮ್ಮ ಔಷಧನ ಹೊಡೆದು ಅದ್ರ ಜೊತೆ ಏನಪ್ಪ ಅಂದ್ರೆ ಗೊಬ್ಬರ ಎಷ್ಟು ಪ್ಯಾಕೆಟ್ ಹಾಕಿದ್ರಿ?
ಗೊಬ್ಬರ ಒಂದು ಪ್ಯಾಕೆಟ್ ಹಾಕಿವ್ರಿ.
ಒಂದು ಪ್ಯಾಕೆಟ್ ಗೊಬ್ಬರ ಹಾಕ್ಯಾರ. ನಾವ್ ಹೇಳಿರುವಂತ ಗೊಬ್ಬರ ಹಾಕ್ಯಾರ. ನೋಡ್ಬೋದು ರೈತ ಬಂದ್ರೆ, ಈ ರೀತಿ ಏನಪ್ಪ ಅಂತಂದ್ರೆ ಗಡ್ಡೆ ಆಗಿರುವಂಥದ್ದು. ಅದ್ರ ಜೊತೆ ನಿಮ್ ಜೊತೆ ಹಚ್ಚಿದ್ರಲ್ರಿ ರೈತರ ಉಳ್ಳಾಗಡ್ಡಿ, ಅವರೆಲ್ಲ ಹೆಂಗದವ್ರಿ?
ಅವು ಕೆಲವೊಬ್ರು ಏನೂ ಇಲ್ಲ ಇಲ್ರಿ.
ಕೆಲವೊಬ್ರು ಎಲ್ಲಿ ಇಲ್ರಿ?
ಏನೂ ಇಲ್ಲ.
ಇದ್ದವ್ರವ್ರ ಈ ರೀತಿ ಅರ್ಧಾದ್ರ ಐತ್ರಿ?
ಈ ರೀತಿ ಗಾಡಿ ಬೇರೆಸಿಲ್ಲ, ಆದ್ರೆ ಗಾಡಿ ಆದ್ರೂ ಆಗಿರ್ಬೇಕು. ಈ ಸರ್ಕಾರಿ ಗೊಬ್ಬರ ಗಾಡಿ ಕೆಟ್ಟ ಹೋಗ್ಯಾವಲ್ಲ.
ಹಾಂ ರೀ, ಕೆಟ್ಟ ಹೋಗೈತ್ರಿ.
ಹ್ಞೂ.
ನಮ್ಮ ಸಾವಯವಕ್ಕ ಯಾರ್ದೋ ನಿಮ್ದು ಗಡ್ಡಿಗೆ ಏನಾಗಿಲ್ರಿ?
ಏನೂ ಆಗೇ ನೋಡ್ರಿ, ಕೆಟ್ಟ ಇಲ್ಲ.
ಹಾ, ಈ ರೀತಿ ಗಾಡಿ ನಿಮ್ಮ ಹೊಲದಾಗ ಇದು ಒಂದ್ ಎಕರೆ ಎಷ್ಟು ಐತ್ರಿ? ಒಂದು 20 ಗುಂಟೆ ಐತನ್ರಿ?
ಹಾಂ, ಒಂದು 20 ಗುಂಟೆ.
20 ಗುಂಟೆ. ಈ ರೀತಿ ಗಾಡಿ ನಿಮ್ಮ ಹೊಲದಾಗ ಎಷ್ಟು ಐತ್ರಿ?
ಇದು ಒಂದು ಬಾರನೇ ಭಾಗ.
ಬಾರನೇ ಭಾಗ ಐತ್ರಿ. ಒಂದ್ ನಾಲ್ಕನೇ ಭಾಗ ರೀ ಇದಕ್ಕಿಂತ ಸಣ್ಣ ಐತಾ?
ನಾಲ್ಕನೇ ಭಾಗ ಸಣ್ಣ ಐತಿ.
ಪೂರ್ತಿ ಸಣ್ಣ ಏನ್ರ ಭಾಳ ಐತ್ರಿ?
ಅತಿ ಭಾಳ ಸಣ್ಣ ಇಲ್ಲ.
ಅತಿ ಭಾಳ ಸಣ್ಣ ಐತ್ರಿ.
ಅಡಿಕೆ ಕಿತ್ತ ಏನ ಪಿಂಡ ಆಗೈತಿ.
ಪಿಂಡ ಅಂದ್ರೆ ನಿಮ್ ಕೈ ಅಷ್ಟನ್ರಿ, ನಿಮ್ಬೇಕಾದಷ್ಟು.
ಹಾಂ, ನಿಂಬೆಕಾಯಿ ಸೈಜ್ ಐತಿ.
ನೀವು ರೈತರಿಗೆ ಏನು ಹೇಳಕ್ ಇಷ್ಟ? ಯಾಕಪ್ಪ ಅಂತಂದ್ರೆ ನೋಡ್ರಿ, ಕೆಲವು ರೈತರು ಏನಪ್ಪ ಅಂತಂದ್ರೆ ಏ ಅಂತೆಲ್ಲ ಔಷಧ ತಗೋಬಾರ್ದು, ಚಲೋ ಬರಂಗಿಲ್ಲ ಕೆಲವೊಬ್ರು ಹೇಳ್ತಿರ್ತಾರ.
ಇಲ್ಲ,
ನೀವೇನಂತೀರಿ? ನಮ್ಮ ಔಷಧ ನೀವು ಮೊದಲಿಂದ ಕೇಳ್ಕೊತ ಬಂದಿದ್ದಕ್ಕೆ, ನೀವು ಈ ಸದ್ ಬಳಸಿದ್ದಕ್ಕೆ, ನೀವು ನಾಲ್ಕು ಮಂದಿ ರೈತರಿಗೆ ಏನು ಹೇಳ್ತೀರಿ ನಮ್ಮ ಔಷಧ ಬಗ್ಗೆ, ಗೊಬ್ಬರ ಬಗ್ಗೆ?
ಈಗ ಇದನ್ನ ಮಾಡೋದು ಚಲೋ ನೋಡ್ರಿ.
ಮಾಡೋದು ಚಲೋ ರೀ.
ಹಾಂ, ಮಾಡೋದು ಚಲೋ.
ಬರೋಬರಿ ರೀ.
ಈಗ ಈ ಸತ್ ನಾವು ಮಾಡಿದಿಂದ ನಮಗೆ ಇಟ್ಟು ಆಗೈತೆ ಅನ್ನೋದು ನಮ್ಮ ನೆಲ ನೋಡಿದ್ರೆ ಏನೋ ಗಾಡಿ ಆಗ್ಬಾರ್ದು.
ಹಾಂ ರೀ.
ಕೆಟ್ಟ ಕಲ್ ನೆಲ,
ಸ್ವಾಮಿ ಸ್ವಲ್ಪ ಕೆಳಗೆ ಇಡ್ರಿ. ನೋಡ್ಬೋದು ರೈತ ಬಂದವ್ರೆ, ಇಲ್ಲಿ ಏನಪ್ಪ ಅಂದ್ರೆ ಪೂರ್ತಿ ಏನಪ್ಪ ಅಂದ್ರೆ ಕಲ್ಲು ಇರುವಂಥದ್ದು, ಅತಿ ಕಲ್ಲು ಇರುವಂಥದ್ದು, ಪೂರ್ತಿ ಗರಸ್ ಮಾಡಿರಿ ಇದು.
ಕೆಟ್ಟ ಕಲ್ಲ.
ಅಂತದ್ರಾಗ ಏನಪ್ಪ ಅಂತಂದ್ರೆ ಈ ರೀತಿ.
ಸುಮ್ ನಾವು ಅಗಿ ಇಟ್ಟ ಕಿಸಿಂದ ಹಳ್ಳ ಇಟ್ಟೇವ್ರಿ ಅದ್ರ ಮೇಲೆ.
ಹಾಂ ರೀ. ಅಗಿ ಇಟ್ಟು ನೋಡ್ರಿ ರೈತ ಬಂದವ್ರೆ, ರೈತರು ಏನು ಹೇಳ್ತಾರೆ ಕೇಳ್ರಿ. ಅಗಿ ಇಟ್ಟಾರ, ಅದ್ರ ಮೇಲೆ ಹಳ್ಳಿ ಇಟ್ಟಾರ.
ಹಾಂ, ಅದ್ರ ಮೇಲೆ ಒಂದು ಹಳ್ಳ ಇಟ್ಟಾರ.
ಹಳ್ಳಿಟ್ಟು ಏನಪ್ಪ ಅಂತಂದ್ರೆ ಅಂತದ್ರಾಗ ಉಳ್ಳಾಗಡ್ಡಿ ಮತ್ತೆ ಮುಂದೆ ರೋಗ ಎಲ್ಲ ಬಿದ್ದಿತ್ತು, ಬರಂಗಿಲ್ಲ ಅಂತ ಏನಪ್ಪ ಅಂದ್ರೆ ಆಸೆ ಬಿಟ್ಟಿದ್ರು. ಎಲ್ಲ ರೈತ ಬಂದವ್ರು ಹೇಳೋದೇನಪ್ಪ ಅಂತಂದ್ರೆ ದಯವಿಟ್ಟು ರಾಸಾಯನಿಕ ಕಡಿಮೆ ಮಾಡ್ರಿ, ಸಾವಯವನ್ನ ಬಳಸ್ರಿ. ಈ ರೀತಿ ಉಳ್ಳಾಗಡ್ಡಿ ಏನಪ್ಪ ಅಂತ ನಮ್ಮೂರ ಸಾಕಷ್ಟು ಜನ ರೈತರಿಗೆ ನಾವು ಕೊಟ್ಟೇವಿ. ನೀವೇನಪ್ಪ ಅಂತಂದ್ರೆ ಇನ್ನು ಮುಂದೆ ಏನು ಬ್ಯಾಸಿಗೆ ಉಳ್ಳಾಗಡ್ಡಿ ಹಚ್ತಿಲ್ಲ, ನಿಮ್ಗೊಂದು ಒಳ್ಳೆ ಇಳುವರಿ ಬೇಕು, ಚಲೋತ್ನಾಗ ಏನಪ್ಪ ಅಂತಂದ್ರೆ ಕಡಿಮೆ ಒಂದು ಖರ್ಚೊಳಗೆ ನೀವೇನಪ್ಪ ಅಂದ್ರೆ ಬೆಳಿಬೇಕು ಅನ್ನೋಂಗಿತ್ತಪ್ಪ ಅಂತಂದ್ರೆ ದಯವಿಟ್ಟು ನಮ್ಮ ಏನಪ್ಪ ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ರಿ. ಎಲ್ಲ ರೈತ ಬಂದವರಿಗೆ ಧನ್ಯವಾದ.
ನಮಸ್ಕಾರ.